ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಚಾರು ಚಾರಿ ಗೆದ್ದದ್ದಾಯಿತು. ಕಿಟ್ಟಿಯ ಒಂದು ಸಾವಿಗೆ ನ್ಯಾಯ ಸಿಗ್ತಿದ್ಯಾ ಅಥವಾ ಕಿಟ್ಟಿನೇ ಎಂಟ್ರಿ ಕೊಡ್ತಿದ್ದಾರೆ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮಾನ್ಯತಾ ಮತ್ತು ನವದೀಪ್ಗೆ ಇಬ್ಬರಿಗೂ ಕೂಡ ಗೊತ್ತಿಲ್ಲದಾಗೆ ದೊಡ್ಡ ಕೆಡ್ಡಾನ ತೋಡಿದ್ದಾರೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ. ಬಟ್ ಆದರೂ ಕೂಡ ಇಲ್ಲಿ ಮಾನ್ಯತಾ ಮತ್ತು ನವದೀಪ್ಗೆ ಯಾವುದೇ ರೀತಿ ಡೌಟ್ ಬರ್ತಿಲ್ಲ. ಯಾವ ಒಂದು ಕ್ಷಣ ವಿವೇಕ್ಗೆ ಅನುಮಾನ ಬಂದು ಇಲ್ಲಿ ಚಾರುನ ಇದೇ ವೀಕಲ್ಲಿ ಮದುವೆ ಆಗಬೇಕು ಅಂತ ಹೇಳಿದ್ರು. ಅದೇ ಒಂದು ಪ್ರಪೋಸಲ್ನ ಚಾರು ಮುಂದೆ ನವದೀಪ್ ಇಟ್ಟಾಗ ಒಂದೇ ವಾರದಲ್ಲಿ ಮದುವೆ ಆಗೋದಕ್ಕೆ ಚಾರು ಒಪ್ಕೋತಾಳೆ. ಬಟ್ ಒಂದು ಕಂಡೀಷನ್ ಕೂಡ ಹಾಕ್ತಾಳೆ. ಆ ಒಂದು ಕಂಡೀಷನ್ನ ನಿಜವಾಗ್ಲೂ ನವದೀಪ್ಗೆ ತುಂಬಾ ಲಾಸ್ ಆಗುವಂಥ ಕಂಡೀಷನ್ ಆಗಿರುತ್ತೆ. ಇದರಿಂದಾಗಿ ಜಯಶಂಕರ್ ಕೂಡ ಜೈಲಿಂದ ರಿಲೀಸ್ ಆಗೋ ಸಾಧ್ಯತೆ ಇರುತ್ತೆ. ಅಂಥ ಒಂದು ಕಂಡೀಷನ್ನ ಚಾರು ಹಾಕ್ತಾಳೆ. ಬಟ್ ಚಾರುನ ತಲೆಯಲ್ಲಿ ಏನಿದೆ ಅನ್ನೋದನ್ನು ಅರಿತಿ ಇದ್ದಂತಹ ಇಲ್ಲಿ ನವದೀಪ ಚಾರು ತೋಡಿರೋ ಬಾವಿಗೆ ಬೀಳ್ತಾರೆ ಅಂತಲೇ ಹೇಳ್ಬೋದು. ಬ್ಯಾಂಕಿನಲ್ಲಿ ಸಾಕಷ್ಟು ರೀತಿಯ ದುಡ್ಡನ್ನು ಕೊಡಬೇಕಾಗಿದೆ. ನಾನು ಜನರಿಗೆ ಮಾತು ಕೊಟ್ಬಿಡ್ತೀನಿ ಅಪ್ಪ ಅರೆಸ್ಟ್ ಆದಾಗ, ಹಾಗಾಗಿ ಅದು ಎಲ್ಲವನ್ನ ಕೂಡ ನೀವು ತೀರಿಸ್ಬೇಕಾಗುತ್ತೆ, ನೀವೇ ಡಿಪಾಸಿಟ್ ಮಾಡಬೇಕಾಗುತ್ತೆ, ಯಾಕಂದರೆ ಅದು ನಿಮ್ಮದೇ ಓನರ್ಶಿಪ್ ಇರ್ತಕ್ಕಂಥ ಬ್ಯಾಂಕ್ ಅಂದಾಗ. ಸರಿ ಆಯಿತು, ಅದಕ್ಕೆ ಏನಂತೆ ಖಂಡಿತವಾಗ್ಲೂ ತೀರಿಸ್ತೀನಿ ಅಂತ ನವದೀಪ್ ಒಪ್ಕೋತಾರೆ. ಈ ಒಂದು ವಿಷಯವಾಗಿ ವಿವೇಕ್ ಅಪ್ಪನ ಮೇಲೆ ಕೋಪ ಮಾಡ್ಕೋತಾರೆ. ನಿರಾಸೆ ಆಗುತ್ತೆ ಅಪ್ಪನ ಮೇಲೆ. ಈ ಒಂದು ವಿಷಯವಾಗಿ ಅಪ್ಪನ ಮೇಲೆ ವಿವೇಕ, ಯಾಕಪ್ಪ ನೀವು ಒಪ್ಕೊಂಡ್ರಿ ಪಾಪ ಅಂತ ಕೇಳ್ತಿದ್ರೆ, ಇನ್ನೇನು ಅಮ್ಮ ಅವಳು ನಮ್ಮನೆ ಸೊಸೆಯಾಗಿ ಬರ್ತಿದ್ದಾಳೆ ಅಂದಮೇಲೆ ನಾನು ಒಪ್ಕೊಳ್ಳೇಬೇಕಾಗುತ್ತಲ್ವ? ನಾವು ಹಾಕಿದ ಕಂಡೀಷನ್ಗೆ ಒಂದೇ ವಾರದಲ್ಲಿ ಮದುವೆ ಆಗಬೇಕು ಅಂದದಕ್ಕೆ ಅವಳು ಕೂಡ ಒಪ್ಕೊಂಡ್ಲು ಅಂದಮೇಲೆ ಅವಳ ಕಂಡೀಷನ್ನ ನಾನು ಕೂಡ ಒಪ್ಕೋಬೇಕಲ್ವ? ಇದಕ್ಕೆಲ್ಲ ಕಾರಣ ನೀನೇನೆ. ನೀನೇನೆ ಅನುಮಾನಪಟ್ಟು ಈ ರೀತಿ ಒಂದೇ ವಾರದಲ್ಲಿ ಮದುವೆ ಆಗಬೇಕು ಅಂತ ಹೇಳಿ ಆಗ ಅವ್ರು ಇಲ್ಲ ಅಂದರೆ ಖಂಡಿತ ಅವರು ನಾಟಕ ಆಡ್ತಿದ್ದಾರೆ ಅಂತ ಅರ್ಥ ಅಂತ ಹೇಳಿದಕ್ಕೆ ಆ ಒಂದು ಪ್ರಪೋಸಲ್ನ ಇಟ್ಟಿದ್ರಿಂದನೇ ಇಷ್ಟೆಲ್ಲ ನಡೆದಿದ್ದು ಅಂತ ನವದೀಪ್ ವಿವೇಕ್ ಮೇಲೆ ಕೋಪ ಮಾಡ್ಕೋತಾರೆ. ಇಲ್ಲಿ ಚಾರು ಚಾರಿಗೆ ರಾಘು ಮತ್ತು ಝಾನ್ಸಿ ಬದುಕಲ್ಲಿ ಮತ್ತಿನ್ನೇನು ಅನಾಹುತ ಘಟಿಸ್ತದೆ ಅನ್ನೋದು ಗೊತ್ತಾಗ್ತಾ. ಹಾಗಾಗಿ ರಾಮಾಚಾರಿ ಯೋಚನೆ ಮಾಡಬೇಕಿದ್ರೆ ಏನು ಯೋಚನೆ ಮಾಡಬೇಡ ರಾಮಾಚಾರಿ, ಖಂಡಿತ ನನ್ನ ಗಂಡ ಮದುವೆ ಮಾಡಿಸಿರೋ ಮದುವೆ ಯಾವುದೇ ಕಾರಣಕ್ಕೂ ಮುರಿಯೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಅವಕಾಶ ಕೂಡ ಮಾಡ್ಕೊಳ್ಳೋದಿಲ್ಲ. ದೇವ್ರಿಗೆ ಹೋಗಿ ತುಪ್ಪದ ದೀಪ ಹಚ್ತೀನಿ ಅಂತ ತುಪ್ಪದ ದೀಪವನ್ನು ಹಚ್ಚುತ್ತಾರೆ. ತದನಂತರ ಸಿದ್ಧಾರ್ಥ್ಗೆ ಕಾಲ್ ಮಾಡಿದ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನೋಡ ಕೊಡೋದಾಗಿ ಅವರನ್ನು ಭೇಟಿ ಮಾಡಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ನ ಕೂಡ ಸಿದ್ಧಾರ್ಥ್ ಕೈಗೆ ತಲುಪಿಸ್ತಾರೆ. ಸಿದ್ಧಾರ್ಥ್ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನವದೀಪ್ನ ಲಾಕ್ ಮಾಡಿ ಅರೆಸ್ಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇತ್ತ ಕಡೆ ರಾಘು ಮನೆಗೆ ಬರ್ತದಾಗೆ ರಾಘುಗೆ ಆಘಾತ ಕಾದಿರುತ್ತೆ. ಯಾಕಂದರೆ ಝಾನ್ಸಿ ಜೊತೆ ಸಂಸಾರ ಶುರು ಮಾಡಬೇಕು ಅನ್ನೋ ಖುಷಿಯಲ್ಲಿರ್ತಕ್ಕಂಥ ರಾಘುಗೆ ಪಲ್ಲವಿ ಮದುವೆ ಮುರಿದು ಬೀಳ್ತದೆ, ಅವಳ ಸಂಸಾರ ಮುರಿದು ಹೋಗ್ತದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಡಿವೋರ್ಸ್ ನೋಟಿಸನ್ನು ಅನಿತಾ ಕಳಿಸಿದ, ಅನಿತಾ ಇಲ್ಲಿ ನನ್ನ ಗಂಡನ ಮುಖಾಂತರ ಮಿತ್ರನ ಮುಖಾಂತರ ಕಳಿಸಿದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗುತ್ತೆ ತಡ ರಾಘು ಕುಸಿದು ಹೋಗ್ತಾರೆ. ಈ ಕಡೆ ಪಲ್ಲವಿ, ಮಂಜುಳಾ ಎಲ್ಲರೂ ಕೂಡ ಹಾಗಿದ್ರೆ ನಿನಗೆ ನಾವು ಬೇಕಾ, ಝಾನ್ಸಿ ಬೇಕಾ ಅಂದಾಗ ಏನು ಮಾತಾಡ್ತಿದ್ರ ನೀವು? ನೀವೇ ತಾನೇ ಒಪ್ಪಿದ್ದು ಝಾನ್ಸಿ ನನ್ನ ಸಂಸಾರ ಶುರು ಆಗಬೇಕು ಅಂತ, ನೀವೇ ತಾನೇ ಒಪ್ಪಿದ್ದು ಝಾನ್ಸಿ ಅವರು ಈ ಮನೆ ಸೊಸೆಯಾಗಿರಬೇಕು ಅಂತ. ಅನಿತಾ ಅವರು ಈ ಒಂದು ಆಟದಲ್ಲಿ ಹೋದ ಮೇಲೆ ಇನ್ನೇನಿದೆ, ಝಾನ್ಸಿ ಅವರೇ ಗೆದ್ದಾಯ್ತು, ಈ ಮನೆ ಸೊಸೆ ಅವರೇ ತಾನೇ ಅಂತ ಹೇಳಿ ಝಾನ್ಸಿ ಪರವಾಗಿ ರಾಘು ಮಾತನಾಡ್ತಾರೆ. ಆದರೆ ಇಡೀ ಮನೆಯವರು ಎಲ್ಲರೂ ಕೂಡ ಅದೆಲ್ಲ ನೀನೇ ಮಾಡಿಸಿದ್ದು. ರಾಮಾಚಾರಿ ಚಾರುನ ಕರ್ಕೊಂಡು ಬಂದು ಅಂದಾಗ ಯಾರನ್ನೇ ಕರ್ಕೊಂಡು ಬಂದು ಮಾಡಿಸಿದ್ರು ನೀವೇ ತಾನೇ ಝಾನ್ಸಿನ ಸೆಲೆಕ್ಟ್ ಮಾಡಿದ್ದು, ಅನಿತಾಗೂ ಕೂಡ ಗೊತ್ತದೆ ಹೋಗಿತ್ತಲ್ವಾ ಅಂತ ಎಲ್ಲ ರಾಘು ಮಾತನಾಡಿದಾಗ ಏನು ಮಾತಾಡ್ತಿದ್ಯಾ, ನಾವೇನೋ ಈ ರೀತಿ ಮಾಡಿದ್ವಿ, ಆದರೆ ದೊಡ್ಡವರು ನಮಗೆ ಮಾತು ಕೊಟ್ಟಿದ್ದು, ಈ ಆಟ ಎಲ್ಲ ಸಂಬಂಧನ ಡಿಸೈಡ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಇವತ್ತು ಪಲ್ಲವಿಗೆ ಡಿವೋರ್ಸ್ ನೋಟಿಸನ್ನು ಕಳಿಸಿದ್ದಾರೆ. ನಿಜವಾಗ್ಲೂ ನೀನು ಈ ರೀತಿ ಮಾಡೋ ಹಾಗಿದ್ರೆ ಯಾಕಪ್ಪ ನಮ್ಮ ಬದುಕಿಗೆ ಬಂದೆ, ನಮ್ಮ ಬದುಕಿಗೆ ಬಂದು ನಮ್ಮ ಬದುಕನ್ನು ಯಾಕೆ ಛಿದ್ರ ಛಿದ್ರ ಮಾಡಿದೆ ಅಂತ ಮಂಜುಳವ್ರು ಕೇಳ್ತಿದ್ದಾರೆ. ನಾನು ಒಬ್ಬ ಮನುಷ್ಯ, ನನಗೂ ಕೂಡ ಮನಸ್ಸಿದೆ, ನೀವು ಹೇಳಿದ ಮಾತ್ರಕ್ಕೆ ಎಲ್ಲವನ್ನ ಕೂಡ ಮಾಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ಝಾನ್ಸಿ ಅವರು ನನ್ನನ್ನು ಸುಳ್ಳು ಹೇಳಿ ಮದುವೆ ಆಗಿರ್ಬೋದು, ಆದರೆ ಆ ನಂತರ ಅವರು ನಡ್ಕೊಂಡಂಥ ರೀತಿ ಪ್ರತಿಯೊಂದು ಕೂಡ ನನ್ನ ಮನಸ್ಸಿಗೆ ಗೆದ್ದಿದೆ. ನಿಜವಾಗ್ಲೂ ಅವರನ್ನು ನಾನು ಹೆಂಡತಿ ಅಂತ ಸ್ವೀಕರಿಸಿದ್ದೀನಿ, ನಿಮ್ಗೆ ಯಾಕೆ ನನ್ನ ಮನಸ್ಥಿತಿ ಅರ್ಥ ಆಗ್ತಿಲ್ಲ ಅಂದಾಗ ಹಾಗಿದ್ರೆ ನಿಮ್ಮ ಮನೆಯವ್ರು ನಿನಗೆ ಬೇಡವಾ ಅಂತ ಕೇಳ್ತಿದ್ರೆ, ನಿಮ್ಮ ಮನೆಯವರು ಬೇಡವಾ ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಯಾವತ್ತಿದ್ರೂ ಕೂಡ ನಮ್ಮ ಮನೆಯವರು ಬೇಕು ಅನ್ನೋದೇ ಆಗಿರುತ್ತೆ ಅಂತ ಹೇಳಿ ರಾಘು ಹೇಳ್ತಾರೆ. ಹಾಗಿದ್ರೆ ನಿನಗೆ ನಿಮ್ಮ ಮನೆಯವರು ಬೇಕು ಅನ್ನೋದಾದರೆ ನೀನು ಝಾನ್ಸಿಯನ್ನು ಬಿಡಬೇಕಾಗತ್ತೆ ಅಂದಾಗ ಅದಂತೂ ಸಾಧ್ಯ ಇಲ್ಲ ಅಂತ ರಾಘು ಹೇಳಿದಾಗ ಸರಿ ಆಯಿತು ಬಿಡೋಣ, ನೀನು ಯಾಕೆ ನನ್ನಿಂದಾಗಿ ನಿನ್ನ ಬದುಕು ಹಾಳಾಗಬೇಕು, ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಯಾರು, ನಾನು ಕಟ್ಕೊಂಡು ನಿನಗೇನಾಗಬೇಕು ಅಮ್ಮ, ನೀನು ಅವನ ಹತ್ರ ಏನೂ ಮಾತಾಡಬೇಡಮ್ಮ, ಯಾವುದೇ ರೀತಿಲೂ ಮಾತಾಡಿದ್ರೆ ಅವನ ಹತ್ರ ಪ್ರಯೋಜನ ಇಲ್ಲ, ಸುಮ್ಮನೆ ಇದ್ಬೇಡಮ್ಮ, ನನಗೆ ಉಳಿದಿರೋದೇ ಸಾವು ಅಷ್ಟೇ, ಈ ಸಾವನ್ನು ನಾನೇ ತಂದ್ಕೋತೀನಿ, ಈ ಒಂದು ವಿಷಯನ ಕುಡಿದು ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ಹೌದು ನಾವು ಕೂಡ ಯಾವುದೇ ಕಾರಣಕ್ಕೂ ಬದುಕಿರುವುದಿಲ್ಲ ಅಂತಾರೆ. ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರ, ನನ್ನ ಮನಸ್ಸಿನ ಭಾವನೆಗಳು ಏನಿದ್ವೋ ಅದನ್ನು ಹೇಳ್ಕೋಬೇಕಾಗಿತ್ತು, ಹೇಳ್ಕೊಂಡಿದ್ದಾಯಿತು. ಖಂಡಿತವಾಗ್ಲೂ ನೀವು ಯಾರೂ ಸಾಯ್ಬೇಕಾಗಿಲ್ಲ, ನನಗೆ ನೀವೇ ಮುಖ್ಯ ಆಗಿರ್ತೀರ. ಅವತ್ತು ಹೇಳಿದ್ದು ಅದೇ, ಇವತ್ತು ಹೇಳ್ತಿರೋದು ಅದೇ, ನನ್ನ ಕುಟುಂಬನೇ ನನ್ನ ಮೊದಲ ಆಯ್ಕೆ ಆಗಿರುತ್ತೆ ಅಂತ ಹೇಳಿ ರಾಘು ಹೇಳ್ತಾರೆ. ಇಲ್ಲಿ ಮನೆಯವ್ರಿಗೆಲ್ಲ ಕೂಡ ತುಂಬ ಖುಷಿ ಆಗಿಬಿಡುತ್ತೆ. ಹಾಗಿದ್ರೆ ಝಾನ್ಸಿನ ಮನೆಯಿಂದ ಕಳಿಸ್ತೀಯಾ ಅಂದಾಗ ಹೌದು ಝಾನ್ಸಿ ಮೇಡಮ್ ಇನ್ನು ಮುಂದೆ ಇಲ್ಲಿರುವುದಿಲ್ಲ, ಮನೆಯಿಂದ ಹೋಗ್ತಾರೆ ಅಂತ ರಾಘು ಹೇಳ್ತಾರೆ. ಬಟ್ ಅಲ್ಲಿ ಝಾನ್ಸಿ ತುಂಬ ಖುಷಿಯಿಂದ ತಾತನ ಆಶೀರ್ವಾದ ತಗೊಂಡು ಬರೋಕೆ ಅಂತ ಹೋಗಿದ್ದಾಳೆ. ಅಲ್ಲಿ ತಾತ ಕೂಡ ತನ್ನ ಮೊಮ್ಮಗಳನ್ನ ಹೊಗಳುತ್ತಿದ್ದಾರೆ. ನನ್ನ ಮೊಮ್ಮಗಳು ಎಷ್ಟು ದೊಡ್ಡೋಳಾಗಿದ್ರು ನನಗೆ ಪುಟ್ಟ ಮಗು ಥರನೇ ಅಂತ ಊಟ ಮಾಡಿಸ್ತಿದ್ದಾರೆ ತುತ್ಕೊಟ್ಟು. ನನ್ನ ಮೊಮ್ಮಗಳು ಬದುಕು ಚೆನ್ನಾಗಿರಲಿ, ನನ್ನ ಮೊಮ್ಮಗಳು ಚಿಕ್ಕ ವಯಸ್ಸಲ್ಲೇ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ಲು, ಇವತ್ತು ಒಳ್ಳೆ ಸಂಸಾರ ನಡ್ಸೋಳು ಕೂಡ ಆಗಿದ್ದಾಳೆ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನನ್ನ ಮೊಮ್ಮಗಳು ಹೇಗಿದ್ದವಳು ಹೇಗಾದ್ಲು ಅಂತ. ಈಗ ತುಳಸಿ ಎಷ್ಟು ದೊಡ್ಡವಳಾಗಿ ಅವಳಿಗೆ ಮಕ್ಕಳಿದೆ, ಆದರೂ ಕೂಡ ನಂಗೆ ಅವಳು ಮಗು ಥರನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಕು ಸಾಕು ಅಂದರೂ ಕೂಡ ಝಾನ್ಸಿನ ಬಿಡ್ತಿಲ್ಲ ತಾತ, ಊಟ ಮಾಡಮ್ಮ ಅಂತಿದ್ದಾರೆ. ಇದು ನಿನ್ನ ಗಂಡನ ತುತ್ತು ಅಂತಿದ್ದಾಗ ಈ ಕಡೆ ಏನೇನೋ ಮಾಡಿ ನನಗೆ ಊಟ ಮಾಡಿಸ್ತೀರಾ ಅಲ್ವಾ ತಾತ ನೀವು ಅಂತ ಝಾನ್ಸಿ ಹೇಳಿದಾಗ ತುತ್ತು ಕೆಳಗಡೆ ಬಿದ್ದು ಹೋಗುತ್ತೆ. ಈ ಕಡೆ ತುತ್ತು ಕೆಳಗಡೆ ಬೀಳ್ತಿದೆ ಅಂದರೆ ಖಂಡಿತ ಝಾನ್ಸಿ ಬದುಕಲ್ಲಿ ರಾಘು ದೂರ ಸರಿತಿದ್ದಾನೆ ಅಂತ ಅರ್ಥ ಅಂತ ಹೇಳಿ ಇಲ್ಲಿ ತುಳಸಿ ಅವರು ಅನ್ಕೋತಿದ್ದಾಗೆ ಈ ಕಡೆ ಝಾನ್ಸಿ ನೋಡಿದ್ರ ನನ್ನ ಗಂಡಂಗೆ ನನಗೆ ಹೊಟ್ಟೆ ತುಂಬಿದೆ ಅಂತ ಗೊತ್ತಿದೆ, ಅದಕ್ಕೆ ಆ ತುತ್ತು ಜಾರಿ ಕೆಳಗಡೆ ಬಿದ್ದೋಯ್ತು ತಾತ, ನೀವು ಆಶೀರ್ವಾದ ಮಾಡಿ ನಾನು ಹೊರಡ್ತೀನಿ ಅಂತ ಹೇಳಿ ಹೊರಟು ಬರ್ತಿರ್ತಾಳೆ. ಹೊರಟು ಬರಬೇಕಿದ್ರೆ ರಾಯ್ ತಡೀತಾರೆ. ತಡೆದಿದ್ದೆ ಏನು ರಾಯ್ ಇಲ್ಲಿ ತನಕ ಬಂದದ್ದು ಅಂದಾಗ ಅದು ಮೇಡಮ್ ನೀವು ನಿಮ್ಮ ಸಂಸಾರ ಶುರು ಮಾಡ್ತಿದ್ರೆ ನಿಮ್ಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತು, ಏನು ಗಿಫ್ಟ್ ಕೊಡಬೇಕು ಅಂತ ಗೊತ್ತಾಗಲಿಲ್ಲ, ಅದೇ ಕಾರಣಕ್ಕೆ ಗ್ಲಾಸ್ ಲೋಟನ ತೊಗೊಂಡು ಬಂದೆ. ಇವತ್ತು ಫಸ್ಟ್ ನೈಟ್ ಅಲ್ವಾ, ನೀವು ಹಾಲು ತೊಗೊಂಡು ಹೋಗ್ಬೇಕಿದ್ರೆ ಇದನ್ನೇ ತೊಗೊಂಡು ಹೋಗಿ, ನೀವಿಬ್ಬರು ಇದನ್ನೇ ಇದರಲ್ಲೇ ಕುಡೀರಿ ಅಂದಾಗ ನಿಜವಾಗ್ಲೂ ನಿನ್ನ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಣ್ಣ, ನಿಜವಾಗ್ಲೂ you are really great, ಇವತ್ತು ನನ್ನ ಬದುಕು ಈ ರೀತಿ ಆಗಿದೆ ಅಂದರೆ ಅದಕ್ಕೂ ಕಾರಣ ನೀನೇ ಆಗಿರ್ತೀಯ, ನಿನ್ನ ಒಂದು ಪಾಲು ಕೂಡ ಇದೆ ಅಂತ ಹೇಳಿ ನನ್ನ ಬದಲಾವಣೆಗೆ ನೀನು ಕೂಡ ಕಾರಣ ಅಂತ ಝಾನ್ಸಿ ಹೊಗಳುತ್ತಾರೆ. ಜೊತೆಗೆ ಇವತ್ತು ಮಾತ್ರ ಅಲ್ಲ, ಪ್ರತಿದಿನ ಕೂಡ ನಾನು ರಾಘು ಇದರಲ್ಲೇ ಕಾಫಿ ಕುಡಿತೀವಿ, ಹಾಲು ಕುಡಿತೀವಿ ಅಂತ ಹೇಳಿ ಹೇಳ್ತಾರೆ. ನಂತರ ಇಲ್ಲಿ ಝಾನ್ಸಿ ತುಂಬ ಖುಷಿಯಿಂದ ಮನೆಗೆ ಹೊರಟು ಬರ್ತಿದ್ದಾಳೆ. ಅತ್ತ ಕಡೆ ಮನೆ ರಾಮಾಚಾರಿ ಮನೆಗೆ ಒಂದಷ್ಟು ಜನಗಳು ಬಂದಿದ್ದಾರೆ. ಈ ಕಡೆ ಚಾರು ಹತ್ರ ಬಂದಿದ್ದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಅವತ್ತು ನೀನು ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಂಡಿದ್ಯಾ, ನಮ್ಮೆಲ್ಲರ ಅಕೌಂಟ್ಗೆ ನಮ್ಮ ದುಡ್ಡು ಬಂದಿದೆ, ಖಂಡಿತವಾಗ್ಲೂ ನೀವು ಏನು ಅನ್ನೋದನ್ನು ತೋರಿಸಿದ್ರೆ ನಿಮ್ಮ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡ್ಬಿಟ್ವಿ, ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ನವದೀಪ ಎಲ್ಲ ಜನಗಳ ಅಕೌಂಟ್ಗೆ ದುಡ್ಡನ್ನು ಡೆಪಾಸಿಟ್ ಮಾಡಿದ್ದಾರೆ. ಇದರಿಂದಾಗಿ ಇಲ್ಲಿ ರಾಮಾಚಾರಿ ಚಾರು ತಮ್ಮ ಮೊದಲನೇ ಗೆಲುವನ್ನು ಗೆಲ್ಲುವುದ್ರ ಮುಖಾಂತರ ಇಲ್ಲಿ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಜಯಶಂಕರ್ ರಿಲೀಸ್ ಆಗೋಕೆ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಆಗ್ತದೆ. ತದನಂತರ ಇಲ್ಲಿ ನವದೀಪ್ ಮನೆಗೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಇದ್ದ ಕಡೆ ನವದೀಪ್ಗೆ thanks ಹೇಳ್ತಿದ್ದಾರೆ. ಅಂಕಲ್, ನೀವು ನಿಜವಾಗ್ಲೂ ನೀವು ಕೊಟ್ಟಿದ್ದ ಮಾತನ್ನು ಉಳಿಸ್ಕೊಂಬಿಟ್ರಿ, ಎಲ್ಲರ ಒಂದು ಅಕೌಂಟ್ಗೆ ದುಡ್ಡು ಡೆಪಾಸಿಟ್ ಆಯಿತು, ನನ್ನ ಭಾರನ ಇಳಿಸಿದ್ರಿ ಅಂದಾಗ ನೀನು ನನ್ನ ಮನೆ ಸೊಸೆಯಾಗಿ ಬರ್ತಿದ್ಯಾ ಅಂದಮೇಲೆ ನಾನು ಇಷ್ಟು ಮಾಡ್ತಾಯಿದ್ರೆ ಹೇಗಮ್ಮ ಅಂತ ಹೇಳಿ ನವದೀಪ್ ಹೇಳ್ತಾರೆ. ನಂತರ ಇಲ್ಲಿ ಚಾರು ನಾನು ನೀನು ಹೊರಗಡೆ ಹೋಗೋಣ ಅಂತ ವಿವೇಕ್ ಹೇಳ್ತಿದ್ದಾಗ ಇಲ್ಲಿ ಚಾರು ಅದು ಅಂತಿದ್ದಾಗ ಯಾವಾಗಲೂ ಕರೆದ್ರೂ ಬರೋದೇ ಇಲ್ಲ ಅಲ್ವಾ ನೀನು ಅಂತ ವಿವೇಕ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ನವದೀಪ್ ಬಂದಿದ್ದೆ. ಸೊ ನಮ್ಮ ಒಂದಷ್ಟು ಟ್ರಕ್ಕನ್ನು ಹಿಡ್ದಾಕಿದಾರಂತೆ. ಸೊ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಕೈವಶ ಮಾಡ್ಕೊಂಡಿದ್ದಾರೆ ಅಂದಾಗ ಅದರಲ್ಲಿ 1,000 ಕೋಟಿ ಇದ್ದಿತ್ತು ಅಂತ ಹೇಳಿ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ ನವದೀಪ್. ಹಾಗೆ ಸಿದ್ಧಾರ್ಥ್ಗೆ ಕಾಲ್ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಝಾನ್ಸಿ ತುಂಬ ಖುಷಿಯಿಂದ ತಾತ ನಮ್ಮನೆಗೆ ಆಶೀರ್ವಾದ ಮಾಡಿ ಕಳಿಸಿದ್ರು ರಾಘು ಅಂತಿದ್ದಾಗೆ ಯಾವ ಆಶೀರ್ವಾದ ಫಲಿಸೋದಿಲ್ಲ, ನೀವು ಮನೆ ಬಿಟ್ಟು ಹೋಗಬೇಕಾಗುತ್ತೆ, ನನ್ನ ಮನೆಯವ್ರನ್ನ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳಿ ಝಾನ್ಸಿ ನಮ್ಮ ಮನೆಯಿಂದ ಆಚೆ ಆಗ್ತಾರೆ.